ಆರೋಗ್ಯ ಇಲ್ಲವಾದರೆ ಯಾವ ಗುರಿ ಮುಟ್ಟಲು ಸಾಧ್ಯವಿಲ್ಲ. ಆದರೆ ಆರೋಗ್ಯವಾಗಿ ಇದ್ದವರು ಏನಾದರೂ ಸಾಧನೆ ಮಾಡಿ ಸಮಾಜಕ್ಕೆ ಕೊಡುಗೆ ಕೊಡಬಹುದು ಎಂದು ಪ್ರಸೂತಿ ಸ್ತ್ರೀರೋಗ ತಜ್ಞರಾದ ಡಾಕ್ಟರ್ ಸಾವಿತ್ರಿ ಕಿವಿಮಾತು ಹೇಳಿದರು.
ನಾವು ಆರೋಗ್ಯ ಇರಲೇಬೇಕು. ಆರೋಗ್ಯ ಇಲ್ಲ ಅಂದ್ರೆ ನಮ್ಮ ಕೈಲಿ ಏನೂ ಸಾಧಿಸ್ಲಿಕ್ಕೆ ಸಾಧ್ಯ ಇಲ್ಲ. ಉದಾಹರಣೆಗೆ ಈ ವಯಸ್ಸಿನ ಮಕ್ಕಳು ಅಂದ್ರೆ ಇನ್ನು ಹೈಸ್ಕೂಲ್ ಓದ್ತಾ ಇರೋಂಥ ಮಕ್ಕಳನ್ನ ನಮ್ಮ ಹತ್ರ ಕರ್ಕೊಂಡ್ ಬರ್ತಾರೆ. ಯಾಕೆ ನಾವು
ನಗರದ ಎವಿ ಕಾಂತಮ್ಮ ಕಾಲೇಜ್ ಸಭಾಂಗಣದಲ್ಲಿ ವಿಶ್ವ ಮಹಿಳಾ ದಿನಾಚರಣೆ ಅಂಗವಾಗಿ ಹಮ್ಮಿಕೊಳ್ಳಲಾಗಿದ್ದ ವಿದ್ಯಾರ್ಥಿಗಳಿಗೆ ಮತ್ತು ಮಹಿಳೆಯರಿಗೆ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಪ್ರಸ್ತುತದಲ್ಲಿ ಕ್ಯಾನ್ಸರ್ನಿಂದ ಹೆಣ್ಣು ಮಕ್ಕಳು ಬಳಲುತ್ತಿದ್ದಾರೆ. ಇದಕ್ಕೆ ಮುಖ್ಯ ಕಾರಣ ಎಂದರೆ ಕಾಲಕಾಲಕ್ಕೆ ಆರೋಗ್ಯ ತಪಾಸಣೆ ಮಾಡಿಸಿಕೊಳ್ಳದೆ ಬೇಜವಾಬ್ದಾರಿಯಿಂದ ಇರುವುದು. ಸರಿಯಾದ ಸಮಯದಲ್ಲಿ ಆರೋಗ್ಯ ತಪಾಸಣೆ ಮಾಡಿಸಿಕೊಳ್ಳಬೇಕು. ಮನುಷ್ಯನಿಗೆ ಎಲ್ಲ ಭಾಗ್ಯಗಳಿಗಿಂತ ಆರೋಗ್ಯ ಭಾಗ್ಯ ಹೆಚ್ಚು ಇದ್ದರೆ ಸಮಾಜದಲ್ಲಿ ಏನಾದರೂ ಸಾಧಿಸಲು ಸಾಧ್ಯ ಎಂದು ಸಲಹೆ ನೀಡಿದರು. ಗಂಡಸರಿಗೆ ಹೋಲಿಸಿದರೆ ಮಹಿಳೆಯರಲ್ಲಿ ಮಾನಸಿಕ ಹಾಗೂ ದೈಹಿಕ ಅನಾರೋಗ್ಯ ಕಾಣಿಸಿಕೊಳ್ಳುವುದು ಹೆಚ್ಚಾಗಿದೆ. ಈ ಹಿನ್ನೆಲೆಯಲ್ಲಿ ಮಹಿಳೆಯರು ಯಾವುದೇ ಹಿಂಜರಿಕೆ ಪಡದೆ ತಪಾಸಣೆ ಮಾಡಿಸಿಕೊಳ್ಳಬೇಕು ಎಂದರು. ಮಹಿಳೆಯರಲ್ಲಿ ಮುಟ್ಟಿನ ಸಮಸ್ಯೆ, ಗರ್ಭಕೋಶದ ಸಮಸ್ಯೆ, ಸ್ತನ ಕ್ಯಾನ್ಸರ್, ನಿದ್ರಾಹೀನತೆ, ಹೆಚ್ಚು ರಕ್ತಸ್ರಾವ ಸೇರಿದಂತೆ ಇನ್ನಿತರ ಸಮಸ್ಯೆಗಳ ಬಗ್ಗೆ ಮಹಿಳೆಯರಲ್ಲಿ ಜಾಗೃತಿ ಅಗತ್ಯ. ಆದುದರಿಂದ ಆರೋಗ್ಯ ರಕ್ಷಣೆ ಹೆಚ್ಚಿನ ಒತ್ತು ನೀಡಿ ಎಂದು ಕರೆ ನೀಡಿದರು. ಆರೋಗ್ಯ ತಪಾಸಣಾ ಶಿಬಿರದಲ್ಲಿ ನುರಿತ ವೈದ್ಯರಿಂದ ಉಚಿತ ಸಮಾಲೋಚನೆ, ಚರ್ಮ ರೋಗ ಸಂಬಂಧಪಟ್ಟಂತಹ ತಪಾಸಣೆ, ಸ್ತ್ರೀರೋಗ ಸಂಬಂಧಪಟ್ಟಂತಹ ತಪಾಸಣೆ, ಗರ್ಭಕೋಶ ಮತ್ತು ಗರ್ಭಕೊರಳ ಕ್ಯಾನ್ಸರ್ ತಪಾಸಣೆ, ದಂತ ಸಂಬಂಧಪಟ್ಟ ತಪಾಸಣೆ, ಬಿಪಿ ಮತ್ತು ಶುಗರ್ನಂತಹ ಸಾಮಾನ್ಯ ಕಾಯಿಲೆಗಳ ತಪಾಸಣೆ, ಕೀಲು ಮತ್ತು ಮೂಳೆ ಸಂಬಂಧಿತ ತಪಾಸಣೆ, ಕಣ್ಣಿಗೆ ಸಂಬಂಧಪಟ್ಟಂತಹ ತಪಾಸಣೆಗಳನ್ನು ನಡೆಸಲಾಯಿತು. ಕಾರ್ಯಕ್ರಮದಲ್ಲಿ ಎವಿಕೆ ಕಾಲೇಜಿನ ನೂರಾರು ವಿದ್ಯಾರ್ಥಿಗಳು ಆರೋಗ್ಯ ತಪಾಸಣೆಯಲ್ಲಿ ಪಾಲ್ಗೊಂಡು ಇದರ ಪ್ರಯೋಜನವನ್ನು ಪಡೆದುಕೊಂಡರು. ಇದೇ ಸಂದರ್ಭದಲ್ಲಿ ಎವಿಕೆ ಕಾಲೇಜಿನ ಪ್ರಾಂಶುಪಾಲರಾದ ಆರ್.ಟಿ. ಪ್ರತಿಮಾದೇವಿ, ದಂತ ವೈದ್ಯರಾದ ಡಾಕ್ಟರ್ ಪ್ರೀತಿ ಮೋಹನ್, ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆಯ ಕಾರ್ಯದರ್ಶಿ ಮೊಹಮ್ಮದ್ ಶಬೀರ್, ಜಯೇಂದ್ರ ಕುಮಾರ್, ಸಮಾಜ ಸೇವಕ Karle Tejaswi, Doctor Chaitra Tejaswi, Indian Dental Association ಅಧ್ಯಕ್ಷ ಡಾಕ್ಟರ್ ಮೋಹನ್ ಕುಮಾರ್, ಅಲ್ಯೂಮಿನಿಯಂ ಕ್ಲಬ್ನ ಡಾಕ್ಟರ್ ವನಿಜಾ, ಕೀಲು ತಜ್ಞರಾದ ಡಾಕ್ಟರ್ ಉಮೇಶ್, ಮಂಜುಳಾ, ಡಾಕ್ಟರ್ ನಿಖಿತಾ ಇತರರು ಉಪಸ್ಥಿತರಿದ್ದರು. ಕಾರ್ಯಕ್ರಮದಲ್ಲಿ ಕಾಲೇಜಿನ ವಿದ್ಯಾರ್ಥಿನಿ ವಿದ್ಯಾ ಪ್ರಾರ್ಥನೆ ನಡೆಸಿಕೊಟ್ಟರು. ಭಾರತ್ ಸೇವಾದಳದ ವಲಯ ಸಂಘಟಕಿ ವಿಎಸ್ ರಾಣಿ ನಿರೂಪಿಸಿದರು.
ಯಾವ ರೀತಿ ತಮ್ಮ ಆರೋಗ್ಯ, ಲೈಂಗಿಕ ಆರೋಗ್ಯವನ್ನು ಕಾಪಾಡ್ಕೋಬೇಕು, ಕಾಪಾಡ್ಕೊಳ್ದಿದ್ರೆ ಏನಾಗುತ್ತೆ, ಈ ಹದಿಹರೆಯದ ವಯಸ್ಸಿನಲ್ಲಿ ಆಗುವ ಒಂದು ಆಕರ್ಷಣೆಯಿಂದ ಸರಿಯಾಗಿ ನಿಭಾಯಿಸದೇ ಇದ್ರೆ ಏನೇನು ಅನಾಹುತಗಳಾಗುತ್ತೆ, ಅವುಗಳ ಬಗ್ಗೆ ನಾವು ಸಮಾಲೋಚನೆ ಮಾಡಲೇಬೇಕಾಗಿದೆ. ಯಾಕೆಂದ್ರೆ ಇತ್ತೀಚಿನ ದಿನಗಳಲ್ಲಿ ಅದು ಕೂಡ ಕಾಮನ್ ಆಗ್ಬಿಟ್ಟಿದೆ. ಮದುವೆಗೆ ಮುಂಚೆನೆ ಗರ್ಭಪಾತ ಮಾಡಿಸ್ಕೊಳ್ಳೋ ಸಂಖ್ಯೆ ಕೂಡ ಜಾಸ್ತಿ ಆಗಿದೆ. ಸೊ ಅವುಗಳು ಕೂಡ ಏನೇನು ತೊಂದರೆಗಳಾಗುತ್ತೆ ಅನ್ನೋದ್ ಬಗ್ಗೆ ನಾವು ವಿಷಯವನ್ನ ನಿಮ್ಮಲ್ಲಿ ಸಮಾಲೋಚನೆ ಮಾಡಿಸ್ಬೇಕು. ಹಾಗೆ ಯಾರು ಎಷ್ಟು ತೂಕ ಇರಬೇಕು, ಹೇಗಿರ್ಬೇಕು ಅಂತ ಗೊತ್ತಿಲ್ದಲೆ ಸಣ್ಣಕ್ಕಿರೋದೇ ನಾವು ಆರೋಗ್ಯವಾಗಿರೋದು. ಸೊ ಆಕರ್ಷಣೀಯಾಗಿರ್ಬೇಕು, ಎಲ್ಲರೂ ನೋಡೋಂಗ್ ಮೆಚ್ಚಂಗಿರ್ಬೇಕು ಅಂದ್ರೆ ಸಣ್ಣಕ್ಕಿರ್ಬೇಕು ಅನ್ನೋ ಒಂದು ತಪ್ಪು ಕಲ್ಪನೆ ನಿಮ್ಮಲ್ಲಿದೆ. ಸಣ್ಣಕ್ಕೂ ಅಲ್ಲ, ದಪ್ಪಕ್ಕೂ ಅಲ್ಲ, ಫಿಟ್ ಆಗಿರ್ಬೇಕು ಅನ್ನೋದು ನಿಮಗೆ ಗೊತ್ತಿರ್ಬೇಕು, ಫಿಟ್ ಆಗಿರ್ಬೇಕು. ಸೊ ಹಾಗಾಗಿ ಏನಾಗ್ತಿದೆ, ಇಲ್ಲ ಎಕ್ಸ್ಟ್ರೀಮ್ ತಿನ್ನಾಗಿರ್ತಾರೆ, ಇಲ್ಲ ಒಬೆಸಿಟಿ ಅಂತ ಹೇಳ್ತೀವಿ. 18ಕ್ಕಿಂತ ಕಡಿಮೆ ಇದ್ರೆ ಅಂಡರ್ ವೆಯ್ಟ್, ಈ ಎಲ್ಲದಕ್ಕೂ ಅನೇಕ ಸಮಸ್ಯೆಗಳು ಉಂಟಾಗುತ್ತೆ. ಈ ತರ ಸರಿಯಾಗಿ ನಮ್ಮ ತೂಕ, ದೈಹಿಕ ತೂಕನ ಮೇಂಟೈನ್ ಮಾಡ್ಲಿಲ್ಲ ಅಂದ್ರೆ, ತೂಕ ಮೇಂಟೈನ್ ಮಾಡ್ಬೇಕು, ಆರೋಗ್ಯವಾಗಿರ್ಬೇಕು ಅಂದ್ರೆ ಏನ್ ಮಾಡ್ಬೇಕು? ಸೊ ಉತ್ತಮವಾದ ಆಹಾರ ಸೇವನೆ, ಅದನ್ನ ನಾವು ಕಡೆಗಣಿಸೂ ಕೂಡ ನಮ್ಮ ಮಕ್ಕಳಲ್ಲಿ ಕಾಣೆ ಆಗ್ತಿರೋದ್ರಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಆರೋಗ್ಯ ಸಮಸ್ಯೆಗೆ ಒಳಗಾಗ್ತಾ ಇದ್ದಾರೆ. ಪ್ರತಿಯೊಬ್ಬ ಭಾವನಾತ್ಮಕವಾಗಿ ಪ್ರತಿಯೊಬ್ಬರು ಆರೋಗ್ಯವಾಗಿದ್ರೆ ಅದು ಆರೋಗ್ಯ ಅಂತ ನಮ್ಮ ವಿಶ್ವಸಂಸ್ಥೆಯ ಪ್ರಕಾರ ಆರೋಗ್ಯ WHO ಹೇಳಿರೋದು. ಹೆಲ್ತ್ ಅಂದ್ರೆ ಈ ಎಲ್ಲಾ ಆಸ್ಪೆಕ್ಟ್ಗಳಲ್ಲೂ ಆರೋಗ್ಯವಾಗಿರ್ಬೇಕು. ಹಾಗಿದ್ದಾಗ ಮಾತ್ರನೇ ನಾವು ಮಧ್ಯ ವಯಸ್ಸಿನ ಹೆಣ್ಮಕ್ಳು ಅಥವಾ ಹೆಂಗಸರಿಗೆ ಮುಖ್ಯವಾದಂತ ಒಂದು ಆರೋಗ್ಯ ಸಮಸ್ಯೆ ಅಂದ್ರೆ ಮುಟ್ಟಿನ ಏರುಪೇರು ಅವರಲ್ಲೂ ಇರುತ್ತೆ. ಮತ್ತೆ ಈ ಗರ್ಭ ನಿರೋಧಕ ವಿಧಾನಗಳನ್ನು ಅನುಸರಿಸ.